ಡಾಕ್ಟರ್ ಶಿವರಾಜ್ ಕುಮಾರ್ ನಟನೆಯ ಸಿನಿಮಾ ಇದೇ 18ಕ್ಕೆ ರಿಲೀಸ್ ಆಗ್ತಿದೆ ಅಂತ ಹೇಳಿದ್ರೆ ನಂಬ್ತೀರಾ? ಹೌದು, ನಂಬಲೇಬೇಕು. ಕನ್ನಡದ ಸಿನಿಮಾದೊಂದರಲ್ಲಿ ವಿಶೇಷ ಪಾತ್ರದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಟಿಸ್ತಾ ಇದ್ದಾರೆ. ಅದು ಬೇರೆ ಯಾವ ಸಿನಿಮಾನೂ ಅಲ್ಲ, ವೀರ ಚಂದ್ರಹಾಸ. ಇದನ್ನು ಡೈರೆಕ್ಟ್ ಮಾಡಿರೋರು BGM king ಅಂತಾನೆ ಪ್ರಸಿದ್ಧಿ ಪಡೆದಿರುವ ರವಿ ಬಸ್ರೂರವರು. ವೀರ ಚಂದ್ರಹಾಸ ಸಿನಿಮಾನ ಇದೇ ತಿಂಗಳು 18ನೇ ತಾರೀಕು ಥಿಯೇಟರ್ನಲ್ಲಿ ರಿಲೀಸ್ ಮಾಡ್ತೀನಂತ ರವಿ ಬಸ್ರೂರವರು ಹೇಳ್ಕೊಂಡಿದ್ದಾರೆ. ಮತ್ತು ಅವರು ಸಿನಿಮಾದ ಬಗ್ಗೆ ಏನೆಲ್ಲ ಹಂಚ್ಕೊಂಡ್ರು ಅಂತ ತಿಳ್ಕೊಂಡ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ರವಿ ಬಸ್ರೂರವರು ಹೇಳೋ ಪ್ರಕಾರ ಅವರು 12 ವರ್ಷಗಳಿಂದ ಈ ಥರದ ಒಂದು ಸಿನಿಮಾ ಮಾಡಬೇಕು ಅಂತ ತುಂಬಾ ಕನಸು ಕಟ್ಟಿದ್ರಂತೆ. 7 ವರ್ಷದ ಹಿಂದೆ ಈ ಥರದೊಂದು ಟ್ರೈ ಮಾಡಿದ್ರಂತೆ. ಬಟ್ ಕೆಲವಾರು ಕಾರಣಗಳಿಂದ ಇದು ಸಕ್ಸಸ್ಫುಲ್ಲಾಗಿ ಹೊರಹೊಮ್ಮಲಿಲ್ಲ. ಅದಕ್ಕೆ ಈ ಥರ ಪ್ರಯತ್ನಗಳನ್ನು ವೇಸ್ಟ್ ಮಾಡಬಾರ್ದು ಅಂತ ಸ್ವಲ್ಪ ಸಮಯ ತಗೊಂಡು ಟೆಕ್ನಿಕಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಈ ಥರದ ಒಂದು ಕಾನ್ಸೆಪ್ಟನ್ನು ತೆರೆ ಮೇಲೆ ತರೋಕ್ಕೆ ತಯಾರಾಗಿದ್ದಾರೆ. ರವಿ ಬಸ್ರೂರವರೇ ಹೇಳಿದಾಗೆ ಇದು ಒಂದು ವಿಭಿನ್ನ ಪ್ರಯತ್ನದ ಸಿನಿಮಾ. ಅಂದರೆ ಯಕ್ಷಗಾನನ ತೆರೆ ಮೇಲೆ ತರುವ ಒಂದು ದೊಡ್ಡ ಪ್ರಯತ್ನ ರವಿ ಬಸ್ರೂರವರು ಮಾಡಿದ್ದಾರೆ. ನಾನು ಕರಾವಳಿಯ ಭಾಗದವನು, ಇಲ್ಲಿ ಕಲೆಗೆ ಏನೂ ಕಡಿಮೆ ಇಲ್ಲ. ಅದರಲ್ಲೂ ಯಕ್ಷಗಾನ ಎಂಬುದು ಇಲ್ಲಿನ ಪ್ರಸಿದ್ಧ ಕಲೆಗಳಲ್ಲಿ ಒಂದು. ಅದನ್ನು ಜಗತ್ತಿಗೆ ನಾನು ತೋರಿಸ್ಬೇಕಂತ ನಾನು ತುಂಬಾ ಆಸೆ ಪಟ್ಟಿದ್ದೆ ಮತ್ತು ಅದರ ಬಗ್ಗೆ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದೆ. ಹಾಗಾಗಿ ಈ ಥರದ ಒಂದು ಕಾನ್ಸೆಪ್ಟ್ ಮೇಲೆ ಸಿನಿಮಾ ಮಾಡಬೇಕು ಅಂತ ನಾನು ಕನಸನ್ನು ಕಟ್ಟಿದ್ದೆ. ಯಕ್ಷಗಾನವನ್ನು ಸಿನಿಮಾ ರೂಪದಲ್ಲಿ ತರೋದು ಅದು ಸುಲಭದ ಮಾತಲ್ಲ. ಏಕೆಂದರೆ ಅವರ ಕಾಸ್ಟ್ಯೂಮೇ ಒಂದು 40ರಿಂದ 50 kg ಇರುತ್ತೆ. ಈ ಡ್ರೆಸ್ಸನ್ನೆಲ್ಲ ಹಾಕ್ಕೊಂಡು ವೇಷಗಳನ್ನು ಹಾಕ್ಕೊಂಡು ಆ್ಯಕ್ಟ್ ಮಾಡೋದು ಅದು ಅಷ್ಟು ಸುಲಭದ ಮಾತಲ್ಲ. ಮತ್ತು ಯಕ್ಷಗಾನ ಕಲಾವಿದರೇ ಇದರಲ್ಲಿ ಮತ್ತು ಈ ಸಿನಿಮಾದಲ್ಲಿ ಪಾತ್ರ ಮಾಡಿರೋರು ಬಹುತೇಕ ಯಕ್ಷಗಾನ ಕಲಾವಿದರೆ. ಆದ್ದರಿಂದ ನನಗೆ ಈ ಸಿನಿಮಾ ಮಾಡಲು ತುಂಬ ಈಸಿ ಆಯಿತು ಮತ್ತು ನನಗೆ ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಯಕ್ಷಗಾನ ಕಲಾವಿದರೆ ಈ ಸಿನಿಮಾದಲ್ಲಿ ಮಾಡಿರೋದ್ರಿಂದ ಅವರ ಡೈಲಾಗ್ಸ್ಗಳು ಎಲ್ಲೂ ಮಿಸ್ ಆಗಲ್ಲ. ಯಾಕೆಂದರೆ ನೀವು ಒಂದು ಸಲ ಯೂಟ್ಯೂಬ್ನಲ್ಲಿ ಹೋಗಿ ನೋಡಿ ಯಕ್ಷಗಾನ ಹೇಗೆ ಮಾಡ್ತಾರಂತ. ಕರಾವಳಿ ಭಾಗದವ್ರಿಗೆ ಇದು ಚೆನ್ನಾಗಿ ಗೊತ್ತಿರುತ್ತೆ, ಬೇರೆ ಭಾಗದಲ್ಲಿ ಇರುವವ್ರಿಗೆ ಇದ್ರ ಬಗ್ಗೆ ಗೊತ್ತಾಗಲ್ಲ. ಅಂದರೆ ಸ್ವಲ್ಪ ಯೂಟ್ಯೂಬಲ್ಲಿ ಹೋಗಿ ನೋಡಿ, ಅವರು ಎಷ್ಟು ಸುಲಲಿತವಾಗಿ ಕನ್ನಡವನ್ನು ಮಾತಾಡ್ತಾರೆ, ಎಷ್ಟು ಶುದ್ಧವಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ಅವರು ಬಾಯಲ್ಲಿ ಒಂದು ಪದ ಕೂಡ ಇಂಗ್ಲೀಷ್ ಬರಲ್ಲ ಯಕ್ಷಗಾನ ಮಾಡುವಾಗ. ಹೀಗಾಗಿ ರವಿ ಬಸ್ರೂರವ್ರಿಗೆ ತುಂಬ ಈಸಿ ಆಯ್ತಂತೆ ಈ ಕಲೆಯನ್ನು ತೆರೆ ಮೇಲೆ ತರೋಕೆ. ಯಾಕೆಂದರೆ ಎಲ್ಲೂ ಡೈಲಾಗ್ಸ್ಗಳಿಗೆ ಕೊರತೆ ಇಲ್ಲದೆ ಇರೋ ಹಾಗೆ ಮತ್ತು ಈ ಒಂದು ಆರ್ಟ್ಗೆ ಎಲ್ಲೂ ಎಫೆಕ್ಟ್ ಬರದೇ ಇರೋ ಹಾಗೆ ಸಿನಿಮಾ ತೆರೆ ಮೇಲೆ ತರಲು. ಕರಾವಳಿ ಭಾಗದಲ್ಲಿ ಯಕ್ಷಗಾನ ಶುರುವಾಯಿತು ಅಂದರೆ 9 ಗಂಟೆಗೆ ಶುರುವಾಯಿತು ಅಂದರೆ ಮಾರನೇ ದಿನ ಬೆಳಿಗ್ಗೆ 6 ಗಂಟೆಗೆ ಯಕ್ಷಗಾನ ಬಯಲಾಟ ಮುಗುವುದು. ಅಂದರೆ ಒಂದು ಪ್ರಸಂಗ ತಗೊಂಡ್ರೆ ಕಂಪ್ಲೀಟ್ ಸ್ಟೋರಿ ಹೇಳೋಕ್ಕೆ 6 to 7 maximum ತಗೊಳ್ತಾರೆ ಅವರ್ಸ್. ಅಂದರೆ ನಮಗೆ ಯಕ್ಷಗಾನ ಪ್ರಸಂಗದಲ್ಲಿ ಈ ಸರಿಸುಮಾರು 200ರಿಂದ 250 ಹಾಡುಗಳು ಸಿಗುತ್ತೆ. ಅಂದರೆ ಒಂದು 30-35 ರಾಗಗಳ ಮೇಲೆ ಈ ಸ್ವರ ಸಂಯೋಜನೆ ಆಗುತ್ತೆ. ಮತ್ತು ಮ್ಯೂಸಿಕ್ ಮಾಡೋಕ್ಕೆ ರವಿ ಬಸ್ರೂರವ್ರಿಗೆ ಒಂದು ದೊಡ್ಡ ಚಾಲೆಂಜ್ ಆಯಿತು ಅಂತ ಅವರು ಹೇಳ್ಕೊತಾರೆ. ಏಕೆಂದರೆ ಇಲ್ಲಿ ತುಂಬ ಹಾಡುಗಳಿರೋದ್ರಿಂದ ಅವರಿಗೆ ಮ್ಯೂಸಿಕ್ ಕಂಪೋಸ್ ಮಾಡಲು ಚಾಲೆಂಜಿಂಗ್ ಕೂಡ ಆಗುತ್ತೆ. ಯಾಕೆಂದರೆ ಅದು ತೆರೆ ಮೇಲೆ ತರಬೇಕಾದ್ರೆ ಅದರ ಎಫೆಕ್ಟ್ ತುಂಬ ಜೋರಾಗಿರಬೇಕು ಮತ್ತು ತುಂಬ ಕ್ಲಿಯರ್ ಕಟ್ ಆಗಿರಬೇಕು. ಇದನ್ನು ಚಾಲೆಂಜಾಗಿ ಸ್ವೀಕರಿಸ್ಕೊಂಡ ಅವರು ಒಂದು ಬೆಸ್ಟನ್ನು ಕೊಟ್ಟಿದ್ದೀನಿ, ನೀವು ಇದನ್ನು ವಿಜುವಲ್ನ ತೆರೆ ಮೇಲೆ ನೋಡಬೇಕಾದ್ರೆ ಒಂದು ಬೇರೆ ಪ್ರಪಂಚಕ್ಕೆ ಹೋಗ್ತೀರಾ ಅಂತ ಪ್ರಾಮಿಸನ್ನು ಕೂಡ ಮಾಡ್ತಾರೆ. ಈ ಸಿನಿಮಾನ ನೀವು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು, ಅದು ಬೇರೆ ಥರದ ವೈಬನ್ನು ನಿಮಗೆ ಕ್ರಿಯೇಟ್ ಮಾಡುತ್ತೆ. ಮತ್ತು ಅವರು ಹೇಳಿರುವ ಹಾಗೆ ಈ ಸಿನಿಮಾಗೆ ಟ್ರೈಲರ್ ಆಗಲಿ ಟೀಸರ್ ಆಗಲಿ ನಾನು ಬಿಡೋದಿಲ್ಲ. ಯಾಕೆಂದರೆ ನೀವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಈ ಸಿನಿಮಾಗೆ ಬಂದು ನೋಡಬೇಕು. ಯಾಕೆಂದರೆ ಒಂದು ವಿಭಿನ್ನ ಥರದ ಪ್ರಯತ್ನನ ನಾನು ಅದನ್ನು ನಿಮಗೆ ಮುಂಚೆನೇ ಈ ಥರ ಮಾಡಿದ್ದೀನಿ ಅಂತ ಹೇಳೋಕೆ ಇಷ್ಟಪಡಲ್ಲ. ನೀವು ಬಂದು ಅದನ್ನು ವಿಜುವಲೈಸ್ ಮಾಡಿ ನೀವೇ ಕಮೆಂಟನ್ನು ಕೊಡಬೇಕು ಮತ್ತು ನೀವೇ ಜಡ್ಜ್ಮೆಂಟನ್ನು ಕೊಡಬೇಕು ಅಂತ ಕೂಡ ಅವರು ಹೇಳ್ತಾರೆ. ಯಕ್ಷಗಾನದಲ್ಲಿ ಎಷ್ಟೋ ಸಾವಿರ ಸಾವಿರ ಪ್ರಸಂಗಗಳಿದೆ, ಆದರೆ ಅವರು ವೀರಚಂದ್ರಹಾಸ ಅನ್ನೋ ಒಂದು ಕಥೆನ ಚೂಸ್ ಮಾಡ್ಕೋತಾರೆ. ಅವರು ಯಾಕೆ ಇದನ್ನು ಚೂಸ್ ಮಾಡ್ಕೊಂಡಿದ್ರು ಅಂದರೆ ಇದರಲ್ಲಿ ಕಮರ್ಷಿಯಲ್ ಎಲಿಮೆಂಟ್ ಕೂಡ ಆ್ಯಡ್ ಆಗುತ್ತೆ. ಅಂದರೆ ಹಿಂದಿನ ಕಾಲದಲ್ಲೂ ಕೂಡ ಯುದ್ಧಗಳನ್ನು ಮಾಡ್ತಾ ಇದ್ದಾರೆ, ಸಾವು ನೋವುಗಳಾಗ್ತಿತ್ತು. ಅದೇ ರೀತಿಯ ಕಾನ್ಸೆಪ್ಟ್ ಸಿನಿಮಾದಲ್ಲಿ ಕೂಡ ಬರುತ್ತೆ. ಫೈಟ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಅದೆಲ್ಲ ಎಲಿಮೆಂಟು ಯಕ್ಷಗಾನದಲ್ಲೂ ಕೂಡ ಇದೆ. ಅದನ್ನು ಡಿಫ್ರೆಂಟ್ ವೇಯಲ್ಲಿ ನಾನು ನಿಮಗೆ ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಚಂದ್ರಹಾಸ ಅನ್ನೋ ಕ್ಯಾರೆಕ್ಟರ್ ಮಹಾಭಾರತದ ಒಂದು ಪಾತ್ರವಾಗಿರುತ್ತೆ. ಅರ್ಜುನನಿಗೆ ಸೇನೆಯನ್ನು ಒದಗಿಸಿದ ಒಬ್ಬ ವೀರನ ಕತೆ ಇದಾಗಿರುತ್ತೆ ಅಂತ ರವಿ ಬಸ್ರೂರು ಅವರು ಹೇಳ್ತಾರೆ. ಯಕ್ಷಗಾನ 6-7 ಗಂಟೆ ಇರೋದ್ರಿಂದ ಸಿನಿಮಾ 2.5 ಗಂಟೆಗೆ ಸೀಮಿತ ಮಾಡಿದ್ದೀವಿ. ಅಂದರೆ ತುಂಬ ಸೂಕ್ಷ್ಮದ ಅಂಶಗಳನ್ನು ಎತ್ಕೊಂಡು ಈ ಸಿನಿಮಾದಲ್ಲಿ ಆ್ಯಡ್ ಮಾಡಿ ಸ್ಕ್ರೀನ್ ಪ್ಲೇ ಬರೆದು ತುಂಬ ನಾಜೂಕಾಗಿ ಇದನ್ನು ಪ್ರೆಸೆಂಟ್ ಮಾಡಿದ್ದೀವಿ. ಎಲ್ಲೂ ಕತೆಗೆ ಧಕ್ಕೆ ಬಾರದೇ ಇರದ ಹಾಗೆ. ಕತೆ ನಾವು ಏನು ಕ್ರಿಯೇಟ್ ಮಾಡಿರೋದಲ್ಲ, ಇದು ಪೌರಾಣಿಕ ಕತೆ ಹೇಗಿದೆಯೋ ಹಾಗೆ ದಿಟ್ಟು ಅದನ್ನು ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳ್ತಾರೆ. ಈ ಸಿನಿಮಾ 2.5 ಗಂಟೆ ಇರುತ್ತೆ. ಯಕ್ಷಗಾನನ ಸಿನಿಮಾದ ಸ್ಪೀಡ್ಗೆ ಮ್ಯಾಚ್ ಮಾಡಿ ಸ್ಕ್ರೀನ್ ಪ್ಲೇಯನ್ನು ಬರೆದು ನಾವು ಆಲ್ರೆಡಿ ಸೆನ್ಸರ್ ಮಂಡಳಿಗೆ ಕೊಟ್ಟಿದ್ದೀವಿ. ಇನ್ನೇನು ಏಪ್ರಿಲ್ 18ನೇ ತಾರೀಕಿಗೆ ರಿಲೀಸ್ ಮಾಡ್ತಿದ್ದೀವಿ. ಯಾಕೆಂದರೆ ಮಕ್ಕಳಿಗೆ ರಜೆ ಇರುತ್ತೆ, ಸಿನಿಮಾನ ಬೇಸಿಕಲಿ ಮಕ್ಕಳು ನೋಡಬೇಕು. ಯಾಕೆಂದರೆ ಹಿಂದಿನ ಕತೆಗಳು ನಮಗೆ ಯಾರು ಹೇಳೋ ಸಿಗಲ್ಲ ಈ ಕಾಲದಲ್ಲಿ. ಹಾಗಾಗಿ ಅವರು ಈ ಸಿನಿಮಾನ ನೋಡಿದ್ರೆ ಅವ್ರಿಗೆ ಕಲೆ ಬಗ್ಗೆನೂ ಪರಿಚಯ ಆಗುತ್ತೆ ಮತ್ತು ಈ ಚಂದ್ರಹಾಸನ ಒಂದು ಕ್ಯಾರೆಕ್ಟರ್ ಬಗ್ಗೆ ತುಂಬ ಜನಕ್ಕೆ ತಲುಪುತ್ತೆ ಅಂತ ಅವರು ಪ್ರೆಸ್ ಮೀಟಲ್ಲಿ ಹೇಳ್ಕೊತಾರೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.